ಕೊಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ವಿನಾಯಕ ಪಬ್ಲಿಕ್ ಸ್ಕೂಲ್ನ ಹನ್ನೊಂದನೇ ವರ್ಷದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಬೀಳ್ಕೊಡುಗೆ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದ ಶಿವನಗೌಡ ಪೊಲೀಸ್ ಪಾಟೀಲ ಮಾತನಾಡಿ ಜೀವನದಲ್ಲಿ ಮಕ್ಕಳಿಗೆ ವೈಜ್ಞಾನಿಕ ಶಿಕ್ಷಣ ಮತ್ತು ಸಂಸ್ಕಾರ ಅತಿ ಅವಶ್ಯಕವಾಗಿದೆ ಪಾಲಕರು ಮಕ್ಕಳ ಕಡೆ ಗಮನ ಹರಿಸಬೇಕು ಸಂಸ್ಕಾರ ಮಕ್ಕಳಲ್ಲಿ ಇಲ್ಲದಿದ್ದರೆ ಜೀವನ ವ್ಯರ್ಥವಾಗ್ತದೆ ದುಡ್ಡಿನ ಶಿಕ್ಷಣದ ಅವಶ್ಯಕತೆ ಇಲ್ಲ ಜ್ಞಾನ ಮತ್ತು ಸಂಸ್ಕಾರ ಅತಿ ಅವಶ್ಯಕ ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸುವುದು ಸುಲಭದ ಮಾತಲ್ಲ ಆಡಳಿತ ಮಂಡಳಿಯ ಶ್ರಮ ಅತಿ ಅವಶ್ಯಕ ಅವರ ಶ್ರಮದ ಫಲದಿಂದ ಶಾಲೆ ಮುನ್ನುಗ್ಗಲು ಸಾಧ್ಯ ಒಂದು ಶಿಕ್ಷಣ ಸಂಸ್ಥೆ ಬೆಳೆಯಲು ಪಾಲಕ ಪೋಷಕರ ಸಹಕಾರ ಅತಿ ಅವಶ್ಯಕ ಅಂದ್ರು ದಿವ್ಯ ಸಾನಿಧ್ಯ ವಹಿಸಿದ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಗವಿಸಿದೇಶ್ವರ ಶಾಖಾ ಮಠ ಹೂವಿನಡಗಲಿ ಪೂಜ್ಯರು ಮಾತನಾಡಿ ಮಕ್ಕಳು ಚಿಕ್ಕವರಿರುವಾಗಲೇ ಉತ್ತಮ ಶಿಕ್ಷಣ ನೀಡಿ ತಂದೆ ತಾಯಿ ಕುಟುಂಬದವರ ನಡವಳಿಕೆಯನ್ನ ಮಕ್ಕಳು ಕಲಿತಾರೆ ಅದಕ್ಕಾಗಿ ಮಕ್ಕಳಿಗೆ ಸಂಸ್ಕಾರ ನೀಡಿ ಮುಂದೊಂದು ದಿನ ದೇಶದ ಮಹಾನ್ ವ್ಯಕ್ತಿಗಳಾಗ್ತಾರೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದ ವೇಷಭೂಷಣಗಳನ್ನು ನೋಡಿ ಮಕ್ಕಳು ಎಂತ ಚಂದ ಕಾಣ್ತಿದ್ದಾರೆ ಅವರನ್ನ ನೋಡೋದೇ ಒಂದು ಚೆಂದ ಎಂದು ಜೊತೆಗೆ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ ಆಡಳಿತ ವರ್ಗಕ್ಕೆ ಮಕ್ಕಳಿಗೆ ಶಿಕ್ಷಕರಿಗೆ ಶುಭವಾಗಲಿ ಅಂತ ಆಶೀರ್ವಚನ ನೀಡಿದರು ಸುರೇಶ್ ಚೌಡ್ಕಿ ರಾಜ್ಯಮಟ್ಟದ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು ಕುದುರೆ ಮೋತಿ ಮತ್ತು ಶಿವನಗೌಡ ಪೊಲೀಸ್ ಪಾಟೀಲ ಉಪನ್ಯಾಸಕರು ಕೊಪ್ಪಳ ಇವರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು ಮತ್ತು ಮುದ್ದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಭೂತಪೂರ್ಣವಾಗಿ ಸಂದರ್ಭದಲ್ಲಿ ಶ್ರೀ ಸಿದ್ದಯ್ಯ ಹಿರೇಮಠ್ ರಾಜಶೇಖರ್ ಕಟ್ಟಿ ಅಧ್ಯಕ್ಷರು ವಿನಾಯಕ ಶಿಕ್ಷಣ ಸಂಸ್ಥೆ ಹನುಮಂತಪ್ಪ ಹಣಸಿ ಕಾರ್ಯದರ್ಶಿಗಳು ಅಂದಪ್ಪ ರುದ್ರಪ್ಪ ಕೋಳೂರ ಶರಣಯ್ಯ ವೀರಯ್ಯ ನಿಂಗಪ್ಪ ರಾಮಣ್ಣ ವಡ್ಡರ್ ಪರಮೇಶ ಹಣಸಿ ವೀರಣ್ಣ ಚಿತವಾಡಕಿ ವಿದ್ಯಾರ್ಥಿಗಳ ಪಾಲಕರು ವಿನಾಯಕ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ವೃಂದದವರು ಗ್ರಾಮದ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿದ್ದ ಮತ್ತು ಮಕ್ಕಳು ಉಪಸ್ಥಿತರಿದ್ದರು ಮತ್ತು ಎಲ್ಲ ಮಕ್ಕಳಿಗೆ ಒಂದೆರಡು ಮಾತುಗಳು ಮತ್ತು ಪೋಷಕರಿಗೆ ಒಂದೆರಡು ಮಾತುಗಳು ಮಾತ್ರ ಇವತ್ತಿನ ಮಕ್ಕಳಿಗೆ ಯಾವ ಶಿಕ್ಷಣವನ್ನು ಕೊಡಬೇಕು ಯಾವ ಶಿಕ್ಷಣವನ್ನು ಕೊಡಬಾರ್ದು ಯಾವ ಶಿಕ್ಷಣವನ್ನು ಪಠ್ಯದ ಶಿಕ್ಷಣವನ್ನು ಕೊಡಬೇಕಾ ಪಠ್ಯೇತರ ಶಿಕ್ಷಣವನ್ನು ಕೊಡಬೇಕಾ ಅನ್ನೋ ಗೊಂದಲದಲ್ಲಿ ಸರ್ಕಾರವೂ ಇದೆ ಸಮಾಜವೂ ಇದೆ ಯಾಕೆ ಅಂದರೆ ಇವತ್ತಿನ ಸಮಾಜದ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗಾಗ ಅನ್ನಿಸ್ತವೆ ಮಕ್ಕಳಿಗೆ ಪಠ್ಯದ ಶಿಕ್ಷಣವನ್ನು ಕೊಟ್ಟರೆ ಮಾತ್ರ ಮಕ್ಕಳು ಶಿಕ್ಷಣವನ್ನು ಪಡೆದು ಮುಂದೆ ಏನಾಗಿದ್ದಾರೆ ಅನ್ನೋದನ್ನು ಸ್ವಲ್ಪ ನಾವು ಪಠ್ಯನ ತೆಗೆದುಕೊಂಡ್ರೆ ಅವರ ಸಾಧನೆ ಮಾಡಿದ ನಂತರ ಅವರ ಜೀವನ ಕ್ರಮ ಅವರ ವರ್ತನೆಗಳು ಅವರ ಜೀವಿಸುವಂತ ಆ ವಿಧಾನಗಳನ್ನು ನೋಡಿದ್ರೆ ನಮಗನಿಸ್ತದೆ ಈ ಶಿಕ್ಷಣದ ಅವಶ್ಯಕತೆ ಇದೆಯಾ ಅಂತ ಪಠ್ಯೇತರ ಶಿಕ್ಷಣವನ್ನು ಕೊಡುವುದಾದರೆ ಬರೀ ಪಠ್ಯೇತರ ಶಿಕ್ಷಣವನ್ನು ಕೊಡುವುದರ ವ್ಯವಸ್ಥಾಬದ್ಧವಾಗಿ ಒಂದು ಶಿಕ್ಷಣವನ್ನು ಕೊಡಬೇಕಾಗತ್ತೆ ಹಾಗಾದ್ರೆ ಎರಡೂ ಗೊಂದಲದಲ್ಲಿದೆ ಹಾಗಾದ್ರೆ ಎರಡೂ ಗೊಂದಲಗಳಿಗೆ ಪರಿಹಾರವನ್ನ ನಾವು ಹುಡುಕಬೇಕಂತಂದ್ರೆ ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ಮಾಡಬೇಕಾಗತ್ತೆ ಮಕ್ಕಳಿಗೆ ಏನು ಹೇಳ್ತೀವೋ ಅದನ್ನು ಮಕ್ಕಳು ಕೇಳೋದಿಲ್ಲ ಏನು ಮಾಡ್ತೀವೋ ಅದನ್ನು ಮಕ್ಕಳು ಮಾಡ್ತಾರೆ ಮಕ್ಕಳಿಗೆ ಏನು ಹೇಳ್ತೀವೋ ಅದ್ರ ಎಲ್ಲಿ ಕೇಳ್ತಾರೆ ಶಾಲೆಯ ಮಟ್ಟದಲ್ಲಿ ಅದು ಪರೀಕ್ಷೆಯ ದೃಷ್ಟಿಯಿಂದ ಅಥವಾ ಒಂದು ಒಂದು ಭೌಗೋಳಿಕವಾಗಿರುವಂತ ಒಂದು ಪ್ರದೇಶದಲ್ಲಿ ಒಂದು ಸ್ಥಳದಲ್ಲಿ ಮಾತ್ರ ಮಕ್ಕಳು ಕೇಳುವುದು ಅದರ ಸಮಾಜದಲ್ಲಿ ನಡೆಯುವಂತ ವಿಚಾರಗಳ ಬಗ್ಗೆ ನಾವು ಮಕ್ಕಳಿಗೆ ನಾವು ಹೇಳಿದ್ದನ್ನ ಕೇಳುವುದಿಲ್ಲ ನಾವು ಮಾಡಿದ್ದನ್ನ ಮಾಡ್ತವೆ ಹಾಗಾಗಿ ಮಕ್ಕಳಿಗೆ ಯಾವ ಶಿಕ್ಷಣದ ಅವಶ್ಯಕತೆ ಇದೆ ಅಂದ್ರೆ ವೈಜ್ಞಾನಿಕ ಶಿಕ್ಷಣದ ಅವಶ್ಯಕತೆ ಇದೆ ಮತ್ತು ಸಂಸ್ಕಾರದ ಶಿಕ್ಷಣದ ಅವಶ್ಯಕತೆ ಇದೆ ಪತ್ರ ಮಹಾಮಠದಲ್ಲಿ ಪ್ರಾರಂಭಗೊಂಡು ಇವತ್ತು ಅತ್ಯುನ್ನತವಾಗಿ ಬೆಳೆಸಿದೆ ಬೆಳೆದಿದೆ ಅಂತಂದರೆ ಇದಕ್ಕೆ ಈ ಗ್ರಾಮದ ಗುರು ಹಿರಿಯರ ಹಾಗೂ ಎಲ್ಲ ಪರಮ ಪೂಜ್ಯರ ಹಾಗೂ ಪತ್ರೇಶ್ವರ ಗವಿಶನ ಆಶೀರ್ವಾದ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು ಆ ದೃಷ್ಟಿಯಿಂದ ನಮ್ಮ ಗೌರವಾನ್ವಿತವಾಗಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರು ಎಷ್ಟು ಉತ್ತಮವಾಗಿ ನಿರೂಪಣೆ ಮಾಡ್ತಾರೆ ಸ್ವಾಗತ ಮಾಡೋದು ಗೌರವಾರ್ಪಣೆ ಮಾಡೋದು ನಿರೂಪಣೆ ಮಾಡೋದು ಈ ಎಲ್ಲ ಹಂತಗಳನ್ನು ನೋಡಿದಾಗ ಬಹಳ ಖುಷಿ ಆಗ್ತದೆ ಇಂಥ ಒಂದು ಶಿಕ್ಷಕ ವೃಂದದ ಮೂಲಕವಾಗಿ ಉತ್ತಮ ಕಾರ್ಯಕ್ರಮವನ್ನ ನೆರವೇರಿಸಿದಂಥ ಕೀರ್ತಿ ಯಾವ ಸಂಸ್ಥೆಗೆ ಸಲ್ತೈತಿ ಅಂದ್ರೆ ನಮ್ಮ ವಿನಾಯಕ ಪಬ್ಲಿಕ್ ಸ್ಕೂಲ್ ಪಟ್ನಾಳ್ವರಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ ಹಾಗಾಗಿ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಯಾಕೆ ಸಂಸ್ಕಾರ ಕೊಡಬೇಕು ಅನ್ನುವಂಥದ್ದು ನಾವು ಹೇಗೆ ಸಂಸ್ಕಾರ ಕೊಟ್ವಿ ಹಾಗೆ ಮಕ್ಕಳು ಬೆಳೀತಾರೆ ಅನ್ನುವಂಥದ್ದು ನೀವೊಂದು ಕಟ್ಟಿ ಪೆಟ್ಟಿಗೆ ತೊಗೊಂಬಾ ಅಂದ್ರಿ ಇವತ್ತಿನಾಗ ಕಟ್ಟಿ ಪೆಟ್ಟಿಗೆ ತೊಗೊಂಬ ಅಂದ್ರಿ ಅಂದ್ರೆ ಏನಂತವು ಮಮ್ಮಿ ಮಮ್ಮಿ ನೀವು ಐತೆ ಅಂದಿದಲ ನಾವು ಹೋಗೋದಿಲ್ಲ ಅಂತವು ಅಂತವಿಲ್ಲ ನಿಮ್ಗೆ ಅಂತವು ನೀವು ಅದ್ರಾಗ ಹೇಳ್ರಿ ಪಾ ಒಂದು ಚಾಕ್ಲೇಟ್ ತಗೊಂಡು ನೀನು ಅಥವಾ ಅದೇನು ಲಾಲಿ ಅಂತಿರಲ್ಲ ಅಂತೀರಲ್ಲ ತಗೊಂಡು ಬರ್ರನ ಹೋಗು ಬಸ್ ಬಿಡು ಬಸ್ನಾಗ ಬರ್ರನ ಬಾ ನಿನ್ನ ಬಸ್ನೇ ಅನ್ರಿ ಓಡಕ್ಕವು